Hi friends, welcome back to Ramya Sachin YouTube channel. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತಿನ ವ್ಲಾಗ್ ಬಂದು ನಾನು ಮಹದೇಶ್ವರನ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರುತ್ತೆ ಮಹದೇಶ್ವರನ ಬೆಟ್ಟ ಅಂತ ಅಂದರೆ. ಇಲ್ಲಿಂದ ತುಂಬ ದೂರ ಇತ್ತು. ನಾವು ಕನಕಪುರದಿಂದ ಬಸ್ಸಲ್ಲಿ ಹೊರಟ್ವಿ. ಬಸ್ಸಲ್ಲಿಂದ ಹೊರಟಾಗ ಕನಕಪುರಕ್ಕೆ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ವಿ ಮಹದೇಶ್ವರನ ಬೆಟ್ಟಕ್ಕೆ. ಬೆಟ್ಟ ಅಂತೂ ತುಂಬಾ ಸೂಪರಾಗಿತ್ತು. ನೋಡಲಿಕ್ಕೆ ಎರಡು ಕಣ್ಣು ಸಾಲಲ್ಲ, ಆ ಥರ ಹಸಿರಿಗೆ ತುಂಬಾ ಚೆನ್ನಾಗಿತ್ತು. ಏಳುಮಲೆ ಮಾದಪ್ಪ ಬೆಟ್ಟದ ಮೇಲೆ ಕುಂತಿದ್ದಾರೆ. ಅವ್ರನ್ನ ನೋಡಿ ದರ್ಶನ ಮಾಡೋಕ್ಕೆ ಅಂತ ನಾವು ಹೋಗ್ತಾ ಇದ್ದೀವಿ. ನಾವು ಪ್ರತಿ ವರ್ಷವೂ ಹೋಗ್ತಾ ಇರ್ತೀವಿ ಫ್ಯಾಮಿಲಿ ಟ್ರಿಪ್ ಅಂತ. ಮತ್ತು ಮನೆ ದೇವರು ಕೂಡ ಹೌದು. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ತುಂಬ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋನ ನಾನು ಎಡಿಟ್ ಮಾಡಿ ಹಾಕ್ತಾ ಇದ್ದೀನಿ. ಯಾರು ವೀಡಿಯೋ ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಹಾಗೆ ನೋಡಿ, ನಾವು ಬಂದ್ವಿ ಇವಾಗ ದೇವಸ್ಥಾನಕ್ಕೆ ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲೇ ಹೋಗಿದ್ವಿ ನಾವು. ಪ್ರತಿ ವರ್ಷ ನಾವು ಕಾರಲ್ಲಿ ಹೋಗ್ತಾ ಇದ್ವಿ, ಈ ಸರಿ ಮಾತ್ರ ಬಸ್ಸಲ್ಲಿ ಹೋಗಿದ್ವಿ. ಹಾಗೆ ನಾವು ಈಗ ಬಸ್ ಸ್ಟ್ಯಾಂಡಿಗೆ ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಇದು ಬಸ್ ಸ್ಟ್ಯಾಂಡು, ಮಹದೇಶ್ವರನ ಬೆಟ್ಟದ ಬಸ್ ಸ್ಟ್ಯಾಂಡ್ ಇದು. ತುಂಬಾ ಚೆನ್ನಾಗಿತ್ತು. ಕಮೆಂಟ್ ಮಾಡಿ. ಹಾಗೆ ನೋಡಿ, ನಾವು ನಮ್ಮ ಅಕ್ಕನ ಮಕ್ಕಳು ನಾವೆಲ್ಲ ಬಂದಿದ್ವಿ. ಸ್ಟಾರ್ಟಿಂಗ್ ಬಸ್ ಸ್ಟ್ಯಾಂಡಲ್ಲಿ ಇಳ್ದಿದ ತಕ್ಷಣವೇ ನಾನು ಸಚ್ಚುಮನ ನಿಲ್ಲಿಸಿ ಒಂದು ವೀಡಿಯೋ ಕೂಡ ಮಾಡಿದೆ. ಅದು ತುಂಬಾ ಚೆನ್ನಾಗಿ ಬಂದಿತ್ತು. ಅಲ್ಲಿ ವಿಗ್ರಹ ಮಾಡಿರೋದು ತುಂಬಾ ಚೆನ್ನಾಗಿತ್ತು. ಹಾಗೆ ಗಣಪತಿ ವಿಗ್ರಹಕ್ಕೆ ನಾವು ನಮಸ್ಕಾರ ಮಾಡಿಕೊಂಡು ಸ್ಟಾರ್ಟಿಂಗ್ ಇದು ಮಾಡಿದ್ವಿ. ಮತ್ತು ಹೋಗಿ ಊಟ ಎಲ್ಲ ಮುಗಿಸ್ಕೊಂಡು ದಾಸೋಹ ಭವನದಲ್ಲಿ ಆಮೇಲೆ ನಾವು ಮಧ್ಯಾಹ್ನ 1:30 2 ಗಂಟೆ ಹಂಗೆ ದೇವಸ್ಥಾನಕ್ಕೆ ಹೋಗಿ ದರ್ಶನಕ್ಕೆ ನಿಂತ್ಕೊಂಡ್ವಿ. ಇಲ್ಲಿ ತೇರು ಎಳಿಸ್ತಾರೆ, ಚಿನ್ನದ್ದು ಮತ್ತು ಬೆಳ್ಳಿ ತೇರು ಎರಡೂ ಕೂಡ ಎಳಿಸ್ತಾರೆ. ಬೆಳ್ಳಿ ಕಂಬನ ಇಟ್ಕೊಂಡು ಹರಕೆ ಹೊತ್ತಿರೋರು ಈ ತೇರನ್ನು ಒಂದು ರೌಂಡು ಎಳಿತಾರೆ. ಅದ್ರ ಹಿಂದೆ ಕಳಶ ಇಟ್ಕೊಂಡು ಬೆಳ್ಳಿದು ಇದು ಚಿನ್ನದ ತೇರು. ಹಾಗೆ ನೋಡ್ತಾ ಇರ್ಬೋದು, ಎಲ್ಲರೂ ಫೋಟೋ ತಗೊಳ್ಳೋದು ಎಲ್ಲ ಮಾಡ್ತಿದ್ರು. ಇಲ್ಲಿ ಈ ತೇರು ಆಚೆ ತಂದು ಇಲ್ಲಿ ಒಂದು ರೌಂಡ್ ಬರ್ತಾರೆ ದೇವಸ್ಥಾನ ಸುತ್ತ. ಈಗ ನೀವು ನೋಡ್ತಾ ಇರ್ಬೋದು, ಬೆಳ್ಳಿ ಕಂಬನ ಇಟ್ಕೊಂಡು ಮತ್ತು ಲೇಡೀಸ್ ಎಲ್ಲ ಕಳಶ ಇಟ್ಕೊಂಡು ಹರಕೆನ ತೀರಿಸ್ಲಿಕ್ಕೆ ಅಂತ ಈ ಥರ ಕ್ಯೂ ನಿಂತಿದ್ದಾರೆ. ತುಂಬ ಜನ ಇತ್ತು, ತುಂಬ ಜನ ಇದ್ದರು, ತುಂಬಾ ರಶ್ ಇತ್ತು ನಾವು ಹೋದಾಗ. ಹಾಗೆ ದರ್ಶನ ಕೂಡ ಮಾಡ್ಕೊಂಡ್ವಿ. ಹೋಗಿದ ತಕ್ಷಣವೇ ದರ್ಶನ ಮಾಡಿದ್ವಿ. ನೋಡ್ತಾ ಇರ್ಬೋದು. ಇದು ಬಂದು ಮಹದೇಶ್ವರನ ವಿಗ್ರಹ. ಇದು ಹೊರಗಡೆನೇ ಇರುತ್ತೆ. ಇದು ಕೂಡ ತೇರನ್ನ ಎಳಿಸ್ತಾರೆ. ಇದ್ರ ಮೇಲೆ ಕಡಲೆಕಾಯಿ, ಕಡಲೆಕಾಳು, ಹುರುಳಿಕಾಳು ಕಾಳುಗಳೆಲ್ಲ ತಂದು ಹಾಕ್ತಾರೆ. ಮತ್ತು ಎರಚ್ತಾ ಇರ್ತಾರೆ. ಅದನ್ನು ತಗೊಂಡು ಬಂದು ಮನೇಲಿ ಪೂಜೆ ಮಾಡ್ತಾರೆ. ತಿಂದು ಎತ್ಕೊಂಡು ತಿನ್ನೋಕ್ಕೂ ತಿಂತಾರೆ. ತುಂಬ ಜನ ನೋಡ್ತಾ ಇರ್ಬೋದು. ಇಲ್ಲಿ ನೋಡಿ ಎತ್ಕೋತಿದ್ದಾರೆ. ಮತ್ತು ಹಾಗೆ ಕಂಸಾಳೆ ಇಟ್ಕೊಂಡು ಇಲ್ಲಿ ಡ್ಯಾನ್ಸ್ಗಳು ಕೂಡ ಮಾಡ್ತಾಯಿದ್ರು. ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ನೋಡ್ತಾ ಇರ್ಬೋದು ಯಾವ ಥರ ಕಂಸಾಳೆ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ ಅಂತ, ನೃತ್ಯ ಮಾಡ್ತಿದ್ದಾರೆ. ಬೆಳಗ್ಗೆಯಿಂದ ನಾವು ಸಾಕಾಗಿದ್ವಿ, ಸ್ವಲ್ಪ ಹೊತ್ತು ಡ್ಯಾನ್ಸ್ ಕೂಡ ನೋಡಿದ್ವಿ. ತುಂಬ ಜನ ಇದ್ದರು, ತುಂಬ ರಶ್ ಇತ್ತು ಬೆಟ್ಟದಲ್ಲಿ. ಪ್ರತಿ ವರ್ಷವೂ ನಾವು ಹೋಗ್ತಿದ್ವಲ್ಲ, ತುಂಬಾ ರಶ್ ಇರ್ತಿತ್ತು. ಈ ಸತಿ ಮಾತ್ರ ಫಸ್ಟ್ ಹೋಗಿದ ತಕ್ಷಣವೇ ದರ್ಶನ ಆಯಿತು. ದೇವ್ರ ದರ್ಶನ ತುಂಬಾ ಚೆನ್ನಾಗಾಯಿತು. ನನಗಂತೂ ತುಂಬಾ ಖುಷಿ ಆಯಿತು. ಮತ್ತು ಇಲ್ಲಿ ನಾನು ನಮ್ಮ ಅಕ್ಕನ ಮಕ್ಕಳನ್ನ ಕರ್ಕೊಂಡು ಹೋಗಿದ್ದೆ. ಅವರು ಮಹದೇಶ್ವರನ ಬೆಟ್ಟ ನೋಡಿರಲಿಲ್ಲ. ಈ ಸರಿ ಫಸ್ಟ್ ಟೈಮ್ ನಾನು ಅವ್ರನ್ನ ಕರ್ಕೊಂಡು ಹೋಗಿದ್ದಿದ್ದು. ಮತ್ತು ನಮ್ಮ ಯಜಮಾನ್ರು ಮುಡಿ ಕೊಡಬೇಕಿತ್ತು. ಹಾಗೆ ಪ್ರತಿ ವರ್ಷ ಮುಡಿ ಕೊಡ್ತಾ ಇರ್ತಾರೆ. ಇಲ್ಲೆಲ್ಲರೂ ನಿಂತ್ಕೊಂಡು ವಿಡಿಯೋ ಮಾಡಿಕೊಂಡು ಹೋಗೋಣ ಅಂತ ನಿಂತಿದ್ವಿ. ಇಲ್ಲಿ ಆನೆ ಕೂಡ ಇತ್ತು. ಅದು ವಯಸ್ಸಾಗಿತ್ತು ಆನೆಗೆ. ಆ ಆನೆ ದೇವಸ್ಥಾನದ ಮುಂಭಾಗ ಬಂದು ನಮಸ್ಕಾರ ಎಷ್ಟು ಚೆನ್ನಾಗಿ ಮಾಡ್ತಾ ಇತ್ತು ಅಂದರೆ ಕೇಳೋಕ್ಕೆ ತುಂಬ ಚೆನ್ನಾಗಿರ್ತಿತ್ತು. ಸೊಂಡ್ಲು ಎತ್ತಿ ನಮಸ್ಕಾರ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿತ್ತು. ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆಲ್ಲ. ಮತ್ತು ಇದು ಸ್ವಲ್ಪ ವಯಸ್ಸಾಗ್ಬಿಟ್ಟಿತ್ತು. ಹಾಗೆ ಇದು ಯಾರ್ದು ದುಡ್ಡು ಕೊಡ್ತಾರೆ ಅವ್ರಿಗೆ ಮಾತ್ರ ಆಶೀರ್ವಾದ ಮಾಡ್ತಿತ್ತು, ಬೇರೆಯವ್ರಿಗೆ ಆಶೀರ್ವಾದ ಮಾಡ್ತಾ ಇರಲಿಲ್ಲ. ಅದೆಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ ಅನಿಸುತ್ತೆ. ನಾನು ಸಚ್ಚುಮಾಗೆ ದುಡ್ಡು ಕೊಟ್ಬಿಟ್ಟು ಆಶೀರ್ವಾದ ಮಾಡಿಸೋಣ ಅಂತ ನೋಡಿ ಮಾಡಿಸ್ತಾ ಇದ್ದೀನಿ. ಸಚ್ಚುಮ ಹತ್ತಿರ ಹೋಗಲಿಕ್ಕೆ ಹೆದರ್ಕೋತಾ ಇದ್ದ ಫುಲ್ಲು. ಅದಾದಮೇಲೆ ನೈಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗರ್ಭಗುಡಿ ಇದು. ಮಹದೇಶ್ವರ ಅಲ್ಲಿರೋದು ಗರ್ಭಗುಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲೈಟಿಂಗ್ಸ್ ಎಲ್ಲ ಅಂದ್ಬಿಟ್ಟು ನಾನು ಹೋಗಿ ಲೈಟಿಂಗ್ಸ್ನ ವೀಡಿಯೋ ಮಾಡಿ ಕೂಡ ಹಾಕಿದೆ. ತುಂಬ ಚೆನ್ನಾಗಿತ್ತು, ನೋಡ್ತಾ ಇರ್ಬೋದು ನೀವು. ಅಲ್ಲಿ ಒಳಗಡೆ ಬೆಳ್ಳಿ ತೇರೆಲ್ಲ ನಿಂತಿರುತ್ತೆ. ಇದು ಗೋಪುರ. ಹುಲಿ ಮೇಲೆ ಮಾದಪ್ಪ ಕೂತಿರೋದು ಆಚೆಲಿಂದ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಲೈಟಿಂಗ್ಸ್ ಹಾಕಿದ್ದಾರೆ. ಅಲ್ಲಿ ನಾವು ಹೋಗೋಕ್ಕಾಗೋದಿಲ್ಲ ಅಂತ ಅಂದರು, ನಾವು ಹೋಗಲಿಲ್ಲ. ಮತ್ತು ನಾಗಮಲೆ ಅಂತ ಒಂದು ಇದೆ, ಅಲ್ಲೂ ಕೂಡ ನಾವು ಹೋಗೋಕ್ಕಾಗಲಿಲ್ಲ. ಮಂತ್ರಾಲಯಸ್ ಎಲ್ಲ ನೋಡಿಕೊಂಡು ನಾವು ನೈಟೆಲ್ಲ ತಿರುಗಾಡಿಕೊಂಡು ಆಟದ ಸಾಮಾನು ಏನೇನೋ ತೊಗೋಬೇಕು ಅಂತ ಎಲ್ಲ ಜಾತ್ರೆ ಅಂದಮೇಲೆ ಇದ್ದೇ ಇರುತ್ತೆ, ಎಲ್ಲನೂ ತೊಗೊಳ್ಳೋದು ಪರ್ಚೇಸಿಂಗ್ ಎಲ್ಲ ಇರುತ್ತೆ ಅಂತ. ಮಾದಪ್ಪನ ಸಾಂಗ್ಗೆ ಇವರು ನೃತ್ಯ ಆಡ್ತಾಯಿದ್ರು. ತುಂಬ ಚೆನ್ನಾಗಿ ನೃತ್ಯ ಮಾಡಿದರು.
ಇದು ನೈಟ್ ಹೊತ್ತಲ್ಲಿ ಮಾಡ್ತಾ ಇದ್ದಾರೆ. ಒಂದು ರೂಮ್ ಮಾಡಿಕೊಂಡು ಹಾಲ್ಟ್ ಇದ್ವಿ ನೈಟು. ನೈಟ್ 11 ಗಂಟೆ 12 ಗಂಟೆವರೆಗೂ ನಾವೆಲ್ಲ ತಿರುಗಾಡಿಕೊಂಡು, ಪ್ರಸಾದ ಎಲ್ಲ ತಗೊಂಡು, ಮಹದೇಶ್ವರನ ಬೆಟ್ಟದ್ದು ಪ್ರಸಾದ ಲಾಡು ಎಲ್ಲ ತಗೊಂಡು ಎಲ್ಲ ಪರ್ಚೇಸ್ ಮಾಡಿ ನೈಟೇ ಎಲ್ಲ ಇದು ಮಾಡ್ಕೊಬಿಟ್ವಿ. ಬೆಳಗ್ಗೆ ತುಂಬಾ ರಶ್ ಇರುತ್ತೆ, ಕ್ಯೂ ಇರಬೇಕು. ಮುಡಿ ಕೊಡಬೇಕಾದ್ರೆ 5 ಗಂಟೆಯಿಂದನೇ ಜನ ಜಾಸ್ತಿ ಇರ್ತಾರೆ ಅಂದ್ಬಿಟ್ಟು ನಾನು ಹೋಗಿದ ತಕ್ಷಣವೇ ಮುಡಿ ಕೊಡಿಸ್ಬಿಟ್ಟೆ ನಮ್ಮ ಯಜಮಾನ್ರಿಗೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ನನಗಂತೂ ಈ ವರ್ಷ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ದೇವ್ರ ದರ್ಶನ ಆಯಿತು. ಅದೇ ಒಂದು ದೊಡ್ಡ ಖುಷಿ ಅಂತ ಹೇಳ್ಬೋದು. Thank you for watching.